ಮಿಸ್ಟರ್ ಸುನೀಲ್ ಕುಮಾರ್ ಅವರೇ, ಯಾವ ಪರಂಪರೆ ಬಗ್ಗೆ ನೀವು ಮಾತಾಡ್ತಾ ಇದ್ದೀರಿ? ದೇವರ ಹೆಸರಿನಲ್ಲಿ ಭ್ರಷ್ಟಾಚಾರ ಮಾಡೋ ನೀವು ಯಾವ ಧರ್ಮ ರಕ್ಷಣೆಯನ್ನ ಮಾಡ್ತಾ ಇದ್ದೀರಿ? ಸುನೀಲ್ ಕುಮಾರ್ ಅವರೇ, ಖರ್ಗೆ ಅವರು ಕೇಳೋ ಪ್ರಶ್ನೆಗೆ ಉತ್ತರವನ್ನ ನೀಡಿ. ನಮಸ್ಕಾರ, eedina.comಗೆ ಸ್ವಾಗತ. ನಾನು ಸಪನಾ. ಆರ್ಎಸ್ಎಸ್ ಕುರಿತಾದ Congress ಮತ್ತು BJP ನಾಯಕರ ನಡುವಿನ ವಾಕ್ಸಮರ ತೀವ್ರಗೊಂಡ ಸಮಯದಲ್ಲಿನೇ BJP ಶಾಸಕ ಸುನೀಲ್ ಕುಮಾರ್ ಅವರು ಸಾಮಾಜಿಕ ಮಾಧ್ಯಮದಲ್ಲಿ ಪೋಸ್ಟ್ ಒಂದನ್ನ ಹಾಕಿದ್ರು. ಸದ್ಯ ಈ ಪೋಸ್ಟ್ ಸಿಕ್ಕಾಪಟ್ಟೆನೆ ವೈರಲ್ ಆಗಿತ್ತು, ಹಾಗೇನೆ ಚರ್ಚೆಗೂ ಕೂಡ ಕಾರಣ ಆಗಿತ್ತು. ಸಂಘ, ಸಂಘಸ್ಥಾನ, ಗಣವೇಶ ನಮಗೆ ಪ್ರಚಾರದ ಸರಕಲ್ಲ, ಅದು ಸಂಸ್ಕಾರ, ಅದು ನಮ್ಮ ಶ್ರದ್ಧೆಯ ಭಾಗ. ಸ್ವಯಂ ಸೇವಕತ್ವ ನಮಗೆ ಸಂಘ ನೀಡಿದ ನಿರಂತರ ಆಸ್ತಿ. ನನ್ನ ತಂದೆ ದಿವಂಗತ ವಾಸುದೇವ್ ಸಂಘದ ಶ್ರದ್ಧೆಯ ಸ್ವಯಂ ಸೇವಕ. ಅವರೇ ನನ್ನನ್ನ ಸಂಘದ ಮಡಿಲಿಗೆ ಕರೆತಂದದ್ದು. ನಾನು ವಾಸುದೇವ್ ಸುನೀಲ್ ಕುಮಾರ್, ನನ್ನ ಮಗ ದತ್ತಾತ್ರೇಯ ಸುನೀಲ್ ಕುಮಾರ್ ಕೂಡ ಸಂಘದ ಸ್ವಯಂ ಸೇವಕ ಅಂತ ಸಾಮಾಜಿಕ ಮಾಧ್ಯಮದಲ್ಲಿ ಬರೆದುಕೊಂಡಿದ್ದಾರೆ. ಮುಂದುವರೆದು ಬರೆದುಕೊಂಡಿರೋ ಅವರು, ನನ್ನ ಕುಟುಂಬದಂತೆ ಪೀಳಿಗೆಯಿಂದ ಪೀಳಿಗೆಗೆ ಸ್ವಯಂ ಸೇವಕತ್ವವನ್ನ ಪರಂಪರೆ ಹಾಗೂ ಬಳುವಳಿಯಾಗಿ ಉಳಿಸ್ಕೊಂಡು ಬಂದ ಲಕ್ಷಾಂತರ ಕುಟುಂಬಗಳು ಈ ದೇಶದಲ್ಲಿದ್ದಾವೆ. ಆದ್ರೆ ನಮಗೆ ಯಾರಿಗೂ ಅದನ್ನ ಪ್ರಚಾರಕ್ಕೆ ಬಳಸ್ಕೊಳ್ಬೇಕು ಅನ್ನೋ ಉದ್ದೇಶ ಇರಲಿಲ್ಲ. ಆದ್ರೆ ಕೆಲವರು ನಿಮ್ಮ ಮಕ್ಕಳನ್ನ ಸಂಘಕ್ಕೆ ಕಳಿಸ್ತಾ ಇದ್ದೀರಾ ಅಂತ ಪ್ರಶ್ನೆ ಮಾಡಿರೋ ಹಿನ್ನೆಲೆಯಲ್ಲಿ ಇದು ಅನಿವಾರ್ಯ ಆಗಿದೆ ಅಂತ ಹೇಳಿದ್ದಾರೆ. ಮುಂದುವರೆದು ಬರೆದುಕೊಂಡಿರೋ ಅವರು, ನಾನು ನನ್ನ ಮಗನನ್ನ ಸ್ವಯಂ ಸೇವಕನಾಗಿ ಮಾಡ್ತೇನೆಯೇ ಹೊರತು ಶಾಸಕನಾಗಿ ಅಲ್ಲ. ಅಧಿಕಾರ ನನ್ನಪ್ಪನಿಂದ ನನಗೆ, ನನ್ನಿಂದ ನನ್ನ ಮುಂದಿನ ಪೀಳಿಗೆಗೆ ಅಂತ ಯೋಚಿಸೋ ಕುಟುಂಬ ರಾಜಕಾರಣದ ಪಳೆಯುಳಿಕೆಗಳಿಗೆ ಈ ಪರಂಪರೆ ಅರ್ಥವಾಗೋದೂ ಇಲ್ಲ ಅಂತ ಹೇಳಿದ್ದಾರೆ. ನಿಮ್ಮ ಮಕ್ಕಳನ್ನ ಆರ್ಎಸ್ಎಸ್ಗೆ ಸೇರಿಸಿದ್ದೀರಾ, ಅವರಿಗೆ ಲಾಠಿ ಗನ್ ಟ್ರೈನಿಂಗ್ ಕೊಟ್ಟಿದ್ದೀರಾ ಅನ್ನೋ Congress ನಾಯಕರ ಟೀಕೆಗೆ BJP ಶಾಸಕ ಸುನೀಲ್ ಕುಮಾರ್ ಅವರು ಸಾಮಾಜಿಕ ಮಾಧ್ಯಮದಲ್ಲಿ ಹೀಗೆ ಬರೆದುಕೊಂಡಿದ್ದಾರೆ. ಶಾಸಕ ಸುನೀಲ್ ಕುಮಾರ್ ಹೇಳಿಕೆಗೆ ಸಚಿವ ಪ್ರಿಯಾಂಕ್ ಖರ್ಗೆ ಅವರು ತಿರುಗೇಟನ್ನ ನೀಡಿದ್ದು, ಒಂದು ದಿನ ಆರ್ಎಸ್ಎಸ್ ಸಮವಸ್ತ್ರವನ್ನ ತೊಡಿಸಿದ್ರೆ ನಿಮ್ಮ ಮಗನನ್ನ ಫುಲ್ ಟೈಮ್ ಕಾರ್ಯಕರ್ತನನ್ನಾಗಿ ಮಾಡಿ, ತ್ರಿಶೂಲ ದೀಕ್ಷೆಯನ್ನ ಕೊಡಿಸಿ, ಶಾಲೆ ಕಾಲೇಜನ್ನ ಬೆಳೆಸಿ, ಶಾಖೆಗೆ ಕಳಿಸಿ, ಪೂರ್ಣ ಪ್ರಮಾಣದ ಕಾರ್ಯಕರ್ತನನ್ನಾಗಿ ಮಾಡಿ ಅಂತ ಸುನೀಲ್ ಕುಮಾರ್ಗೆ ಪ್ರಿಯಾಂಕ್ ಖರ್ಗೆ ಅವರು ಸವಾಲನ್ನ ಹಾಕಿದ್ದಾರೆ. ಮುಂದುವರೆದು ಮಾತನಾಡಿರೋ ಪ್ರಿಯಾಂಕ್ ಖರ್ಗೆ ಅವರು ಹೇಳ್ತಾರೆ ಕುಟುಂಬ ರಾಜಕಾರಣ ಅಂತ. ಹಾಗಾದ್ರೆ ಯಡಿಯೂರಪ್ಪ ಕುಟುಂಬ ಏನು? ಇವರಿಗೆ ಸಿಗ್ಬೇಕಿತ್ತಂತೆ ರಾಜ್ಯಾಧ್ಯಕ್ಷ ಸ್ಥಾನ, ಹಾಗಾದ್ರೆ ಯಾಕೆ ತಪ್ತು?
ಅಲ್ಲದೆ ಪ್ರಧಾನ ಕಾರ್ಯದರ್ಶಿ ಹುದ್ದೆಗೆ ಯಾಕೆ ರಾಜೀನಾಮೆಯನ್ನ ಕೊಟ್ಟರು, ನನಗೆ ಇಂಟ್ರೆಸ್ಟ್ ಇಲ್ಲ ಅಂತ ಯಾಕೆ ಹೇಳಿದ್ರು ಅಂತ ಪ್ರಶ್ನೆ ಮಾಡಿದ್ದಾರೆ. ಸೊ ನೋಡಿದ್ರಲ್ಲ, ಸಂಘದ ವೇಷವನ್ನ ಧರಿಸಿ ಫೋಟೋವನ್ನ ತೆಗೆಸಿ ಸಾಮಾಜಿಕ ಮಾಧ್ಯಮದಲ್ಲಿ ಪೋಸ್ಟ್ ಹಾಕೋ ಈ BJP ನಾಯಕರು ತಮ್ಮ ಮಕ್ಕಳನ್ನ ಫೋಟೋಗಳಿಗೆ ಮಾತ್ರನೇ ಸೀಮಿತ ಮಾಡದೆ ಉಳಿದ ಮಕ್ಕಳನ್ನ ಬೀದಿಗೆ ಕಳಿಸುವಂತೆ ತಮ್ಮ ಮಕ್ಕಳನ್ನು ಕೂಡ ಕಳಿಸ್ಬೇಕಾಗಿದೆ. ಆಗ ವಾಸ್ತವ ಏನು ಅನ್ನೋದು ಗೊತ್ತಾಗತ್ತೆ. ತಮ್ಮ ರಾಜಕೀಯ ಬೇಳೆಯನ್ನ ಬೇಯಿಸ್ಕೊಳ್ಳೋದಕ್ಕೆ ಮುಗ್ಧ ಜನರನ್ನ ಬಳಸ್ಕೊಂಡು ತಮ್ಮ ಮಕ್ಕಳನ್ನ ಒಂದು ದಿನದ ಮಟ್ಟಿಗೆ ಫೋಟೋವನ್ನ ಹಾಕೊಳ್ಳೋದಕ್ಕೆ ಬಳಸ್ಕೊಳ್ತಾ ಇರೋ ವಿಚಾರ ಈಗ ಜನರಿಗೂ ಕೂಡ ಗೊತ್ತಾಗಿದೆ.
ನನಗಿಷ್ಟ ನಂದಿನಿ ತುಪ್ಪ, ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ದ್ವಿತೀಯ PUC ಪರೀಕ್ಷೆಯಲ್ಲಿ ನಿಮ್ಮ ಮಗಳು ಉತ್ತೀರ್ಣರಾಗಿದ್ದಾರೆ ಅಂತ, ಮಗಳು 97%ನಷ್ಟು ಅಂಕವನ್ನ ಪಡೆದಿದ್ದಾರೆ ಅಂತ ಭಾವನಾತ್ಮಕವಾಗಿ ಮಗಳಿಗೆ ಅಭಿನಂದನೆಯನ್ನ ಸಲ್ಲಿಸಿದ್ರಿ. ಅದು ಕೂಡ ಬಹಳ ಖುಷಿ ವಿಚಾರ, ಇದು ಆಕ್ಚುಲಿ ಸಂತೋಷ ಪಡೋ ವಿಚಾರನೇ. ಆದ್ರೆ ಕರಾವಳಿ ಭಾಗದಲ್ಲಿ ಬೇರೆ ಮನೆಯವರ ಮಕ್ಕಳನ್ನ ಬೀದಿಗೆ ತಳ್ತಾ ಇದ್ದೀರಲ್ಲ, ಇದ್ರ ಬಗ್ಗೆ ಯಾರು ಮಾತಾಡ್ತಾರೆ? ಆ ಮಕ್ಕಳ ಎಜುಕೇಶನ್ ಏನು, ಆ ಮಕ್ಕಳ ಉದ್ಯೋಗ ಏನು, ಆ ಕುಟುಂಬಗಳ ಭವಿಷ್ಯ ಏನು? ಮಿಸ್ಟರ್ ಸುನೀಲ್ ಕುಮಾರ್, ನೀವು ಇದಕ್ಕೆ ಉತ್ತರ ಕೊಡ್ಲೇಬೇಕು. ನಿಜಕ್ಕೂ ನಿಮ್ಮ ಮಕ್ಕಳಿಗೆ ಎಜುಕೇಶನ್ ಅನ್ನ ಕೊಟ್ಟು ಹಿಂದುಳಿದ ವರ್ಗದವರು, ದಲಿತರಿಗೆ ತ್ರಿಶೂಲವನ್ನ ಕೊಡೋದಲ್ಲ, ಕತ್ತಿ, ದೊಣ್ಣೆ, ತಲವಾರುಗಳನ್ನ ಕೊಟ್ಟು ಅಬ್ಬರದ ಪ್ರಚಾರದ ಭಾಷಣವನ್ನ ಮಾಡಿ ಬೀದಿಗಿಳಿಸ್ತಿರಲ್ಲ, ಅದೇ ರೀತಿ ನಿಮ್ಮ ಮಕ್ಕಳನ್ನ ಹಿಂದುತ್ವ ರಕ್ಷಣೆಗೆ ಬೀದಿಗಿಳಿಸೋಕೆ ನಿಮ್ಮ ಕೈಯಿಂದ ಆಗುತ್ತಾ? ಇನ್ನು ಪರಶುರಾಮ ಥೀಮ್ ಪಾರ್ಕ್ನಿಂದ ಕಾರ್ಕಳ ತಾಲೂಕಿನ ಆರ್ಥಿಕ, ಧಾರ್ಮಿಕ ಮತ್ತು ಸಾಮಾಜಿಕ ದಿಕ್ಕು ದೆಸೆಯೇ ಬದಲಾಗಲಿದೆ ಅನ್ನೋ ದೊಡ್ಡ ಪ್ರಚಾರವನ್ನ ನಡೆಸಿದ್ದ ಸುನೀಲ್ ಕುಮಾರ್ ಅವರೇ, ಚುನಾವಣೆಗೆ ಇದನ್ನೇ ನೀವು ಬಂಡವಾಳವನ್ನಾಗಿ ಮಾಡ್ಕೊಂಡಿದ್ರಿ. ಬರೋಬ್ಬರಿ 14.5 ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಕಾರ್ಕಳದ ಬೈಲೂರು ಬಳಿಯ 400 ಅಡಿ ಎತ್ತರದ ಉಮ್ಮಿಕಲ್ ಬೆಟ್ಟದ ಬೃಹತ್ ಬಂಡೆಯ ಮೇಲೆ 33 ಅಡಿಯ ಕಂಚಿನ ಮಿಂಚು ನಿರೋಧಕ ಪರಶುರಾಮನ ವಿಗ್ರಹವನ್ನ ಸ್ಥಾಪನೆ ಮಾಡ್ತೀನಿ ಅಂತ ಫೈಬರ್ ಮತ್ತು ಹಿತ್ತಾಳೆಯನ್ನ ಬಳಸಿ ಪರಶುರಾಮನ ವಿಗ್ರಹವನ್ನ ನಿರ್ಮಾಣ ಮಾಡಿದ್ರಿ ಅನ್ನೋ ಗಂಭೀರ ಆರೋಪ ನಿಮ್ಮೇಲಿದೆ. ಆ ಆರೋಪ ಎಲ್ಲಿ ದೊಡ್ಡ ಮಟ್ಟಕ್ಕೆ ಪ್ರಚಾರ ಆಗುತ್ತೋ ಏನೋ ಅನ್ನೋ ಭಯದಿಂದ ದಿಢೀರನೆ ರಾತ್ರೋರಾತ್ರಿ ಆ ವಿಗ್ರಹ ಮಾಯ ಆಗುತ್ತೆ. ಆ ಕಾರಣಕ್ಕೆ ರಾಜ್ಯ ಸರ್ಕಾರ ತನಿಖೆ ಮಾಡಬೇಕಾಗೋ ಸಂದರ್ಭ ಒದಗಿ ಬಂದು ಈ ತನಿಖೆಯಿಂದ ನಿಮ್ಮ ಬಂಡವಾಳ ಈ ರಾಜ್ಯದ ಜನರ ಮುಂದೆ ಬಟ ಬಯಲಾಗಿದೆ. ಒಟ್ಟಾರೆಯಾಗಿ ಇದೆಲ್ಲ ಕಾರಣಗಳಿಂದ ನಿಮ್ಮ ಜನರೇ, ಈ ರಾಜ್ಯದ ಜನರು ನಿಮ್ಮನ್ನ ಫೈರ್ ಬ್ರ್ಯಾಂಡ್ ಅಂತ ಇದ್ದವರು ಇದೀಗ FiberBrand ಸುನೀಲ್ ಕುಮಾರ್ ಅಂತ ಹೇಳ್ತಾ ಇದ್ದಾರೆ. ದೇವರ ಹೆಸರಿನಲ್ಲಿ, ಧರ್ಮದ ಹೆಸರಿನಲ್ಲಿ ಭ್ರಷ್ಟಾಚಾರ ಮಾಡೋ ನೀವುಗಳು RSS ಗಣವೇಶವನ್ನ ಹಾಕಿ ಧರ್ಮ ರಕ್ಷಣೆ ಮಾಡ್ತೀವಿ ಅಂತ ಕೊಚ್ಕೊಳ್ಳೋ ನೀವು ನಿಮ್ಮ ಭಾಷಣಗಳಿಂದ ಎಷ್ಟೋ ಯುವಕರನ್ನ ದಾರಿ ತಪ್ಪಿಸ್ತಾ ಇದ್ದೀರಲ್ಲ, ನಿಮ್ಮಿಂದ ಯಾವ ಧರ್ಮ ರಕ್ಷಣೆ ಸಾಧ್ಯ? ಇನ್ನೊಂದು ವಿಚಾರ, ತುಳುನಾಡಿನ ಸೃಷ್ಟಿ ಮಾಡಿರೋದು ಪರಶುರಾಮನಿಂದ ಅನ್ನೋದು ವೈದಿಕ ಪುರಾಣದಲ್ಲಿದೆ. ಆದ್ರೆ ಅದಕ್ಕೆ ಯಾವುದೇ ಪುರಾವೆಗಳಿಲ್ಲ. ಆದ್ರೆ ತುಳುನಾಡಿನಲ್ಲಿ ದೈವಗಳೇ ಪ್ರಮುಖ ಆಗಿದ್ದಾವೆ. ದೈವಗಳನ್ನ ನಂಬುವ ಇಡೀ ತುಳುನಾಡಿನ ಜನರ ನಂಬಿಕೆಗಳಿಗೆ ಅವಮಾನವನ್ನ ಮಾಡಿದ್ದೀರಿ. ಪರಶುರಾಮನ ಪಾದಗಳಡಿ ತುಳುನಾಡಿನ ದೈವಗಳನ್ನ ಚಿತ್ರಿಸಿ ಕರಾವಳಿ ಜನರ ನಂಬಿಕೆಗೆ ದ್ರೋಹವನ್ನ ಮಾಡಿದ್ದೀರಿ. ತುಳುನಾಡಿನ ಸಂಸ್ಕೃತಿ, ಆಚಾರ ವಿಚಾರ ಗೊತ್ತಿರೋರು ಯಾರು ಕೂಡ ಹೀಗೆ ಮಾಡಲ್ಲ. ಹೀಗಿರುವಾಗ ನೀವು ಯಾವ ಧರ್ಮ ರಕ್ಷಣೆ ಮಾಡ್ತಾ ಇದ್ದೀರಿ? ನಿಮ್ಮಿಂದ ಯಾವ ಧರ್ಮ ರಕ್ಷಣೆ ಸಾಧ್ಯ ಆಗತ್ತೆ? ಮುಂದುವರೆದು ಪರಂಪರೆ ಬಗ್ಗೆ ಮಾತಾಡ್ತೀರಿ ನೀವು, ಕುಟುಂಬ ರಾಜಕಾರಣದ ಬಗ್ಗೆ ನೀವು ಮಾತಾಡ್ತೀರಿ. ಆಕ್ಚುಲಿ ನೀವು ಯಾವ ಪರಂಪರೆ ಬಗ್ಗೆ ಮಾತಾಡ್ತಾ ಇದ್ದೀರಿ? ಯಾವ ಕುಟುಂಬ ರಾಜಕಾರಣದ ಬಗ್ಗೆ ಮಾತಾಡ್ತಾ ಇದ್ದೀರಿ? ಯಡಿಯೂರಪ್ಪ ಕುಟುಂಬದ ಪರಂಪರೆ ಬಗ್ಗೆ, ಅವರ ಕುಟುಂಬ ರಾಜಕಾರಣದ ಬಗ್ಗೆ ಮಾತಾಡ್ತಾ ಇದ್ದೀರಾ, ಅಥವಾ ಅಮಿತ್ ಶಾ ಕುಟುಂಬ ರಾಜಕಾರಣದ ಬಗ್ಗೆ, ಅವರ ಕುಟುಂಬ ಪರಂಪರೆ ಬಗ್ಗೆ ಮಾತಾಡ್ತಾ ಇದ್ದೀರಾ? ಗ್ರಾಮ ಪಂಚಾಯತಿ ಎಲೆಕ್ಷನ್ ಅನ್ನು ಕೂಡ ಗೆಲ್ಲದೆ ಇರೋ ವಿಜಯೇಂದ್ರ ಅವರು ಶಾಸಕರಾದ್ರು, ರಾಜ್ಯ BJP ಯ ಚುಕ್ಕಾಣಿಯನ್ನ ಏರಿದ್ರು. ಹೀಗಿರುವಾಗ ಇನ್ಯಾವ ಪರಂಪರೆ ಬಗ್ಗೆ ನೀವು ಮಾತಾಡ್ತಾ ಇದ್ದೀರಿ? ಅಥವಾ ಅಮಿತ್ ಶಾ ಅವರ ಪರಂಪರೆ ಬಗ್ಗೆ ಮಾತಾಡ್ತಾ ಇದ್ದೀರಾ? ರಣಜಿ ಗೇಮನ್ನ ಆಡಿದಾತ ಈಗ BCCI ಅಧ್ಯಕ್ಷ. ಹೀಗಿರುವಾಗ ನೀವು ಯಾವ ಪರಂಪರೆ ಬಗ್ಗೆ ಮಾತಾಡ್ತಾ ಇದ್ದೀರಾ? ಪ್ರಿಯಾಂಕಾ ಖರ್ಗೆ ಕೇಳಿರೋ ಪ್ರಶ್ನೆಗೆ ಸರಿಯಾದ ಉತ್ತರವನ್ನ ನೀಡದೇ ಇರೋ ನೀವುಗಳು ಧರ್ಮ ರಕ್ಷಣೆ ಅಂತ ಹೇಳ್ತೀರಿ. ಇದೇನಾ ನಿಮ್ಮ ಧರ್ಮ ರಕ್ಷಣೆ? ದೇವರ ಹೆಸರಿನಲ್ಲಿ, ಧರ್ಮದ ಹೆಸರಿನಲ್ಲಿ ರಾಜಕಾರಣ, ಭ್ರಷ್ಟಾಚಾರ ಮಾಡೋ ನಿಮಗೆ ಯಾವ ನೈತಿಕತೆ ಇದೆ ಧರ್ಮದ ಬಗ್ಗೆ ಮಾತಾಡೋದಕ್ಕೆ?
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.